ಮೊನ್ನೆ ಒಂದು ಕಥೆ ಆಯಿತು ಹೀಗೆ. ಪುಣ್ಯಕೋಟಿ ಹಸು ತಾನು ಕೊಟ್ಟ ಭಾಷೆಗೆ ತಪ್ಪಬಾರದು ಅಂತ ಹುಲಿ ಹತ್ರ ಹೋಯಿತು. ಆದರೆ ಹುಲಿ ಬೆಟ್ಟದಿಂದ ಹಾರಿ ನೆಗೆದು ಪುಣ್ಯಕೋಟಿಯನ್ನು ತಿಂದು ಹಾಕ್ಬಿಡ್ತು. ನಾನೇ ಬರೆದ ಒಂದು ಸಣ್ಣ ಕತೆ. ಅದು ಯಾಕೆ ಹಾಗೆ ಅಂದರೆ, ಪುಣ್ಯಕೋಟಿ ಹಳೆ ಕಾಲದ್ದು, ಹುಲಿ ಹೊಸ ಕಾಲದ್ದು. ಪುಣ್ಯಕೋಟಿ ಮಾಡಿದ ಸರಿನಾ, ಹುಲಿ ಮಾಡಿದ ಸರಿನಾ ಅಂತ ನಾವು ಬುದ್ಧಿಜೀವಿಗಳು, ಚಿಂತಕರು, ಮೇಧಾವಿಗಳೆಲ್ಲ ಚರ್ಚೆ ಮಾಡ್ತಾ ಇದ್ದಾರೆ. ಹುಲಿ ಮಾಡಿದ ಸರಿ, ಅದೇ ತಿನ್ನೋದಾದ ಸ್ವಭಾವ ಅಪ್ಪ ತಿಂದಿದೆ ಅಂತ ಬುದ್ಧಿವಂತ ಹೇಳ್ತಿದ್ದಾರೆ. ಸತ್ಯ ಎಲ್ಲೋ ಸಿಕ್ಕಾಕೊಂಡಿದೆ. ಬಂಧುಗಳೇ, ಒಂದು ವಿಚಿತ್ರದ ಸಂಗತಿ ಹೇಳಬೇಕು ನಿಮಗೆ. ನಾನು ಈಗ ನನ್ನ ಸ್ನೇಹಿತರ ಜೊತೆ ಕಲಾವಿದ ಅಂತ ನಿಂತಿದ್ದೇನೆ. ಕಲಾವಿದರಿಗೆ ಮಾತ್ರ ಒಂದು ವಿಶೇಷವಾದ ಶಕ್ತಿ ಇದೆ ಪ್ರಪಂಚದಲ್ಲಿ, ಯಾರಿಗೂ ಇಲ್ಲ ಅದು, ಇನ್ಯಾರಿಗೂ ಇಲ್ಲ. ಅದೇನಂದ್ರೆ, ಸುಳ್ಳನ್ನ ಬೇಕಾದರೂ ಹೇಳಿ ನಂಬಿಸ್ಬೋದಾದವ್ರು ಕಲಾವಿದರು ಮಾತ್ರ, ಇನ್ಯಾರಿಗೂ ಆಗಲ್ಲ. ಬೇರೆ ಯಾವ ಪ್ರೊಫೆಷನ್ ಅವರು ಸುಳ್ಳು ಹೇಳಕ್ಕಾಗಲ್ಲ. ಲಾಯರ್ಗಳು ಸುಳ್ಳು ಹೇಳ್ತಾರೆ ಅಂತಾರೆ, ಅವ್ರಿಗೂ ಒಂದು ಲೆವೆಲ್ಗೆ ಹೇಳ್ಬೇಕು, ಸಿಕ್ಕಾಪಟ್ಟೆ ಹೇಳಕ್ಕಾಗಲ್ಲ. ಡಾಕ್ಟರ್ಗಳು ಸುಳ್ಳು ಹೇಳೋದಾದ್ರೂ ಏನಾಗಲ್ಲಪ್ಪ ಬದುಕಂತೀಯ ಅಂತ ಅಂತಾರೆ, ಅವನೇನು ಬದುಕ್ತಾನೆ ಅಂತ ಗ್ಯಾರಂಟಿ ಇರಲ್ಲ. ಆದ್ರೆ ಕಲಾವಿದರು ಮಾತ್ರ ಏನು ಬೇಕಾದ್ರೂ ಸುಳ್ಳು ಹೇಳ್ಬೋದು. ಇಲ್ಲಿ ನಡೆದಿದ್ದನ್ನೇ ಹೇಳ್ತೀನಿ. ಈ ಹಿಂದ್ಗಡೆ ಒಂದು ಪರದೆ ಬಿಟ್ಟವ್ರೆ, ಅದನ್ನು ನೀವು ಕಾಡು ಅಂತ ಒಪ್ಕೊಂಡಿದ್ದೀರಿ, ಅದು ಬೆಟ್ಟ ಅಂತ ಒಪ್ಕೊಂಡಿದ್ದೀರಿ. ಇಲ್ಲೆಲ್ಲ ಒಂದು ಗಿಡ ನಿಲ್ಲಿಸಿದ್ರು, ಇದನ್ನು ಕಾಡು ಅಂತ ಒಪ್ಕೊಂಡಿದ್ದೀರಿ. ಕಲಾವಿದನಿಗೆ ಮಾತ್ರ ಯಾವುದಲ್ವೋ ಅದನ್ನು ಒಪ್ಸೋಕೆ ಶಕ್ತಿ ಶಕ್ತಿ ಇರುತ್ತೆ. ಇಲ್ಲೆಲ್ಲ ಸ್ಟೇಜ್ ಮೇಲೆ ಒಂದು ನಾಟಕ ನಡೀತಾ ಇರುತ್ತೆ, ಅಯ್ಯೋ ದೇವರೇ ಈ ಬಿರು ಬಿಸಿಲಿನಲ್ಲಿ ನಾನು ಹೇಗೆ ನಡೆಯಲಿ ಅಂತಾನೆ. ಏರ್ ಕಂಡೀಷನ್ ಹಾಲು, ತರಳಬಾಳು ಕೇಂದ್ರ. ನೀವ್ಯಾರು ಎಲ್ಲ ಇದೆ ಬಿಸಿಲು ಅಂತ ಕೇಳೋದೇ ಇಲ್ಲ. ಯಾಕೆಂದ್ರೆ ಹೇಳ್ದವನ್ ಕಲಾವಿದ. ಈ ಕಲ್ಲು ಮುಳ್ಳುಗಳ ಹಾದಿಯಲ್ಲಿ ಕಾಲಿಡಲಿ ಹೇಗೆ ಅಂತಾನೆ. ಕಾರ್ಪೆಟ್ ಹಾಕಿದ್ದಾರೆ, ನಾವು ಪ್ರಶ್ನೆನೇ ಮಾಡಲ್ಲ. ಪುತಿ ನರಸಿಂಹಾಚಾರ್ಯರು ಒಂದು ಪದ್ಯ ಬರೆದಿದ್ದಾರೆ, ಬಹಳ ಸುಂದರವಾದ ಪದ್ಯ. ವ್ಯಥೆಗಳ ಕಳೆಯುವ ಕಥೆಗಾರ, ನಿನ್ನ ಕಲೆಗೆ ಯಾವುದು ಭಾರ. ಕತೆಗಾರ ಅಂದ್ರೆ ಕಲೆಗಾರ. ಯಾವುದು ವಿಸ್ತಾರ ಯಾವುದು ದುಸ್ತರ, ನಿನಗೆಲೆ ಹರ್ಷದ ಹರಿಕಾರ, ನಿನಗೆಲೆ ಹರ್ಷದ ಹರಿಕಾರ.
ವ್ಯಥೆಗಳ ಕಳೆಯುವ ಕಲೆಗಾರ, ಕತೆಗಾರ, ಏನೇನಯ್ಯ ಹೇಳ್ತೀಯ ನೀನು? ಕಪಿಹಾರಿತು ಹೆಗ್ಗಡಲನು ಎಂಬೆ, ಕಡಲನು ಕಡೆದರು ಬೆಟ್ಟದೊಳೆಂಬೆ, ನಿನ್ನೂ ಹೇಗೆ ಹೇರಾಳವ ತುಂಬೆ, ಸೃಷ್ಟಿಕರ್ತನಿಗೂ ಅರಿದೆಂಬೆ, ಸೃಷ್ಟಿಕರ್ತನಿಗೂ ಅರಿದೆಂಬೆ. ಕಪಿಹಾರಿತು ಹೆಗ್ಗಡಲನು ಎಂಬೆ. ಒಂದು ಕೋತಿ ನೂರು ಯೋಜನ ಸಮುದ್ರ ಹಾರಿತು ಅಂತ ಕತೆ ಕಟ್ಟಿದೆ. ಪ್ರಶ್ನೆ ಮಾಡಿದ್ವಿ ನಾನು, ಫಿಸಿಯೋಲಾಜಿಕಲಿ is that possible? ಒಂದು ಕೋತಿಗೆ ಸಮುದ್ರ ಹಾರಕ್ಕೆ ಸಾಧ್ಯನಾ? ರೆಕ್ಕೆ ಇದೆಯಾ ಅದಕ್ಕೆ? ಹೆಂಗೆ ಅಂತ ಕೇಳಿದ್ವಿ ನಾವು. ಇಲ್ಲಪ್ಪ, ಹಾರ್ದವನು ಆಂಜನೇಯ. ಹೌದೌದು, ಯಾಕೆ ಅಂದರೆ ಹೇಳ್ದವನು ಕವಿ. ವಾಲ್ಮೀಕಿ ಹೇಳಿದ್ರಿಂದ ಐದು ಸಾವಿರ ವರ್ಷ ಪ್ರಶ್ನೆ ಮಾಡಲಿಲ್ಲ ನಾವು. ಯಾವ್ದಾದ್ರು ಪಾರ್ಕಲ್ಲಿ ಬೆಂಚಿಗೆ ಬಣ್ಣ ಹೊಡೆದಿರ್ತಾರೆ, ಬಣ್ಣ ಹಸಿಯಾಗಿದೆ ಕೂತ್ಕೋಬೇಡಿ ಅಂತ ಬರೆದಿರ್ತಾರೆ. ನಾವು ಒಂದ್ಸಲ ಪುಂಟ್ ನೋಡ್ತೀವಿ, ಹೌದಾ ಅಲ್ವಾ ಅಂತ. ಆದರೆ ಕೋತಿ ಸಮುದ್ರ ಹಾರ್ತು ಅಂದರೆ ನಾವು ಪ್ರಶ್ನೆ ಮಾಡಲ್ಲ, ಯಾಕೆಂದ್ರೆ ಹೇಳಿದವನು ಕವಿ. ಇವನು ಯಾರೋ ಬಣ್ಣ ಹೊಡೆಯೋನು ಹೇಳಿದ್ರೆ ಟೆಸ್ಟ್ ಮಾಡ್ತೀವಿ ಒಂದ್ಸಲ. ಕಪಿ ಹಾರಿತು ಹೆಗ್ಗಡಲನು ಎಂಬೆ, ಕಡಲನ್ನು ಕಡೆದರು ಬೆಟ್ಟದೊಳೆಂಬೆ. ಮಂದರ ಪರ್ವತ ತಗೊಂಡು ಅದಕ್ಕೊಂದು ಹಾವು, ವಾಸುಕಿ ಅಂತ ಒಂದು ಹಾವು ಸುತ್ತಕೊಂಡು ಕ್ಷೀರಸಾಗರವನ್ನು ದೇವತೆಗಳು ದಾನವರು ಕಡೆದ್ರು. ಆಮೇಲೆ ಕಾಮಧೇನು, ಕಲ್ಪವೃಕ್ಷ, ಲಕ್ಷ್ಮಿ ಏನೇನೋ ಹುಟ್ಟಿದ್ವು. ಹಿಂಗೆಲ್ಲ ಆಯ್ತದ. Is it practically possible? ನಾವೇನು ಕೇಳೋದಿಲ್ಲ, ಯಾಕೆಂದ್ರೆ ಹೇಳಿದವನೊಬ್ಬ ಕಲಾವಿದ. ಕಲಾವಿದ ಹೇಳಿದ್ಮೇಲೆ ಏನು ಬೇಕು? ನನಗೆ ಭಾಳ ತಮಾಷೆ ಏನು ಅಂದರೆ, ಪುಣ್ಯಕೋಟಿ ಕಥೆಯ ಘೋಷವಾಕ್ಯವೇ ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ ಅನ್ನೋದು ಅಲ್ವಾ? ಸತ್ಯ ಅಂತಾನೆ ಹೇಳ್ಬೇಕು. ಹಸು ಮಾತಾಡ್ತದ ಎಲ್ಲರೂ, ಹುಲಿ ಮಾತಾಡ್ತದ ಎಲ್ಲರೂ? ಸುಳ್ಳು ಹೇಳ್ಬಿಟ್ಟು ಸತ್ಯ ಹೇಳೋದು ಹೆಂಗೆ ಹೇಳಿ? ಹಸು ಮಾತಾಡುತ್ತೆ ಅಂತ ಹೇಳೋದೇ ಸುಳ್ಳಲ್ವಾ? ಹುಲಿ ಮಾತಾಡುತ್ತೆ ಅಂತ ಹೇಳೋದೇ ಸುಳ್ಳಲ್ವಾ? ಲಘುವಾಗಿ ಮಾತಾಡ್ತಿದ್ದೀನಿ ನಾನು. ಹರಿಶ್ಚಂದ್ರ ನಾಟಕಕ್ಕೆ ಹೋಗ್ತೀರಿ, ಲೋಹಿತಾಶ್ವನಿಗೆ ಹಾವು ಕಚ್ಚಿಬಿಡುತ್ತೆ. ಚಂದ್ರಪತಿ ಪಾಪ ಗೋಳಾಡ್ತಾಳೆ, ಅಲ್ಲಿ ಕೂತಿರೋ ಜನ ಎಲ್ಲ ಅಳ್ತಾರೆ. ಆದ್ರೆ ಎಲ್ರಿಗೂ ಗೊತ್ತು ಲೋಹಿತಾಶ್ವ ಸತ್ತಿಲ್ಲ. ಆ ಹುಡುಗ ನೆಕ್ಸ್ಟ್ ಹೋಗಿ ಮತ್ತೆ ಬರ್ಬೇಕಲ್ವ? ಕಚ್ಚಿದ್ದು ಹಾವಲ್ಲ, ಎಲ್ರಿಗೂ ಗೊತ್ತು. ಚಂದ್ರಮತಿ ಅಳ್ತಾ ಇದ್ದಾಳಲ್ಲ, ಗ್ಲಿಜ್ರಿನು ನಿಜ ಅಲ್ಲ, ಆದ್ರೆ ನೀವು ಅಳ್ತಿರೋದು ಸತ್ಯ, ನೀವು ಅಳ್ತಿರೋದು ಸತ್ಯ. ಚಂದ್ರಮತಿಯ ಸಾ ಅಳುವು ನಿಜ ಅಲ್ಲ, ಲೋಹಿತಾಶ್ವನ ಸಾವು ನಿಜ ಅಲ್ಲ, ಕಚ್ಚಿದ್ದ ಹಾವು ಅಲ್ಲ, ಅವನ ರಾಜನೂ ಅಲ್ಲ, ಅದು ಕಾಡು ಅಲ್ಲ. ಆದ್ರೆ ನಾವು ಅಳ್ತಿರೋದು ಸತ್ಯ. ಕಲೆ ಮಾಡೋ ಪವಾಡ ಇದು, ಕಲೆ ಮಾಡೋ ಪವಾಡ ಇದು. ನಾನು ಭಾಳ ಲಘುವಾಗಿ ಹೇಳಿದೆ.
ಬಂಧುಗಳೇ, ಕುವೆಂಪು ಒಂದು ಮಾತು ಹೇಳ್ತಾರೆ, ಕಲೆಯಲ್ಲಿ ಸತ್ಯ ಮೈದೋರುವುದು ಪ್ರತಿಮಾ ವಿಧಾನದಿಂದ ಮಾತ್ರ. ಪ್ರತಿಮಾ ವಿಧಾನ ಅಂದರೆ ಮೇಲ್ನೋಟಕ್ಕೆ ಸುಳ್ಳು ಅಂತ ಅನ್ಸುತ್ತೆ, ಆದರೆ ಅದರ ಆಳದಲ್ಲಿ ಹೋಗಿ ನೋಡಿದ್ರೆ ಅಲ್ಲೆಲ್ಲೋ ಸತ್ಯ ಕಾಣಿಸುತ್ತೆ. ಮೇಲಿಂದೇ ಸತ್ಯ ಅಲ್ಲ, ಈಗ ನಡೆದದ್ದೇ ಸತ್ಯ ಅಲ್ಲ. ಪಾಂಡವರು ಅಂತ ಐದು ಜನ ಮಕ್ಕಳಿದ್ರು, ಅವ್ರು ಹಿಂಗೆ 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 ಹುಟ್ಟಿದ್ರು. ಕೌರವರು ಅಂತಿದ್ರು, ಅವ್ರು ನೂರೊಂದು ಜನ, ಅವರೆಲ್ಲ ಕುಡ್ಕೆಯಲ್ಲಿ ಹುಟ್ಟುಬಿಟ್ರು. ಕತೆಗಳವು, ಕತೆ ಅಷ್ಟೇ. ಕಥೆಯ ಆಳದಲ್ಲಿ ಇನ್ನೇನೋ ದನಿ ಇರುತ್ತೆ, ಆ ದನಿ ಹುಡುಕ್ಬೇಕಷ್ಟೇ ನಾವು. ಕತೆ ಅಷ್ಟೇ ಸತ್ಯ ಅಲ್ಲ, ಕಥೆಯ ಮೂಲಕ ಏನು ಹೇಳ್ತಿದ್ದೀವಿ ಅಂತ ಸತ್ಯ ಅದು. ಅದರಿಂದ ಕಲಾವಿದನಾಗುವ ಒಂದು ಬಹಳ ದೊಡ್ಡ ಪವಾಡ ಏನಂದರೆ, ಏನನ್ನ ಬೇಕಾದರೂ ಹೇಳಿ ಒಪ್ಪಿಸಬಲ್ಲ. ಹಾಗೆ ನೋಡಿದರೆ ಭಾಷೆಗೊಂದು ಬಹಳ ದೊಡ್ಡ ಕಷ್ಟ ಇದೆ. ತನಗನ್ಸಿದ್ನೆಲ್ಲ ಹೇಳಕ್ಕಾಗಲ್ಲ ಭಾಷೆಯಲ್ಲಿ. ಜಗತ್ತಿನ ಯಾವ ಭಾಷೆಯಲ್ಲೂ ತನಗನ್ಸಿದ್ನೆಲ್ಲ ಹೇಳಕ್ಕಾಗಲ್ಲ. ಅದಕ್ಕೆ ಬಹಳ ಜನ ಅಂತಾರೆ, ಏನೋ ನೀನು ನೋಡಿದಾಗ ಒಂಥರ ಆಯ್ತದೆ ಅಂತ. ಅದೇನೋ ಒಂಥರ ಆಗ್ಬೇಕಲ್ಲ, ಹೇಳ್ಬೇಕಲ್ಲ ಅದನ್ನ. ಅದು ಹೇಳಕ್ಕೇನು ಅಂತ ಗೊತ್ತಾಗಲ್ಲ. ಈ ಡಾಕ್ಟ್ರ್ ಹತ್ರ ಪೇಷಂಟ್ಗಳು ಇರ್ತಾರೆ, ಚಂದ ಅದು. ಏನು ಯಜಮಾನ್ರೆ ಏನು ತೊಂದರೆ ಇರ್ತಾರೆ, ಏನೋ ಡಾಕ್ಟ್ರೆ ಮೂರು ದಿವಸದಿಂದ ಒಂಥರ ಆಯ್ತದೆ. ಈಗ ಡಾಕ್ಟ್ರ್ ಬರ್ಕೋಬೇಕಲ್ಲ, ಕೇಸ್ ಹಿಸ್ಟ್ರಿ ಏನಂತ ಬರ್ಕೋತಾರೆ? ಅಲ್ಲಪ್ಪ ಒಂಥರ ಆಯ್ತದೆ ಅಂದರೆ ಏನು ಅಂತ ಗೊತ್ತಾಗಲ್ಲ, ಅದು ಹೆಂಗಾಯ್ತದೆ ಹೇಳು. ಅದೇ ಡಾಕ್ಟ್ರೆ ಹಿಂಗೆ ಕೂತಿರ್ತೀನಿ ಒಂಥರ. ಈ ಪ್ರಾಬ್ಲಮ್ ಯಾಕೆ ಅಂದರೆ ಭಾಷೆಯಲ್ಲಿ ಶಬ್ದ ಇಲ್ಲ. ಡಾಕ್ಟ್ರು ಇಲ್ಲಪ್ಪ ಹಂಗೆ ಹೇಳಿದ್ರೆ ಗೊತ್ತಾಗಲ್ಲ, ಏನಾಯ್ತದೆ ಹೇಳು. ಈಗ ನೋಡಿ, ಈಗ ಸಾಹಿತ್ಯ ಶುರು ಆಗುತ್ತೆ. ಡಾಕ್ಟ್ರೇ ಕೂತಿರ್ತೀನಲ್ವರ, ಯಾರೋ ಬಂದು ನನ್ನ ಮೈಯನ್ನು ಹಂಗೆ ಬಟ್ಟೆ ಒಗೆದಾಗ ಒಗ್ದಂಗೆ ಆಯ್ತದೆ, ನನ್ನ ಹೊಟ್ಟೆ ಒಳಗೆ ಕೈ ಹಾಕಿ ಕಲಸ್ದಂಗೆ ಆಯ್ತದೆ, ಕರುಳೆಲ್ಲ ಸೇರಿಸಿ ಹಿಂಡ್ದಂಗೆ ಆಯ್ತದೆ, ಮೈಯೆಲ್ಲ ತಪ್ಪ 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 ಅಂತ ತಪ್ಪಲ ಬಡಿತವೆ, ಆಮೇಲೆ ಒಂಥರ ಉರಿ ಹಾಕ್ಬಿಟ್ಟು ಮ್ಯಾಲೆ ಕೂರಿಸ್ಬಿಟ್ಟಂಗೆ ಆಯ್ತದೆ. ಇವೆಲ್ಲ ಸುಳ್ಳಲ್ವಾ? ಇದೆಲ್ಲ ಸುಳ್ಳಲ್ವಾ? ಯಾಕಂದ್ರೆ ಈ ಸುಳ್ಳು ಹೇಳಿದ್ರೆ ಅವ್ನಿಗೆ ಸತ್ಯ ಗೊತ್ತಾಗಲ್ಲ. ಈ ಥರ ಸುಳ್ಳು ಹೇಳಿದ್ರೆ ಅವ್ನಿಗೇನೋ ಒಂದು ಅಂದಾಜಾಗಕ್ಕೆ ಶುರು ಆಗುತ್ತೆ, ಡಾಕ್ಟರ್ ಇವನೇನಾಗ್ತದೆ ಅಂತ. ನಮ್ಮ ಅನುಭವ ಪ್ರಪಂಚದಲ್ಲಿ ನಮ್ಗೇನು ಸಿಗುತ್ತೋ ಅದನ್ನ ಇಟ್ಕೊಂಡು ನಾವು ಹೇಳೋಕೆ ಶುರು ಮಾಡ್ತೀವಿ. ಯಾರೊಬ್ರು ಸಾಹೇಬರು, ಟ್ಯಾಕ್ಸಿ ಡ್ರೈವರು, ಅವನು ಡಾಕ್ಟರ್ ಹತ್ರ ಹೋಗಿದ್ದ. ಏನು ಸಾಹೇಬ್ರೆ ಏನು ತೊಂದರೆ ಅಂದರು ಡಾಕ್ಟ್ರು. ಅವನಿಗೆ ಬಿ ಪಿ, ತಲೆ ತಿರುಗ್ತದೆ, ಹೆಂಗೆ ಹೆಂಗೋ ಆಯ್ತದೆ. ಅವ್ನು ಹೇಳ್ದ, ಸರ್ ಹಿಂಗೆ ಕುಂತಿರ್ತೀವಿ ಸರ್, ನೀವು ಹಿಂಗೆ ಕೂತಿದ್ದೀರಿ, ನಾವು ಹಿಂಗೆ ಕೂತಿದ್ದೀವಿ, ಇದ್ಕಿದ್ದಂಗೆ ಜಾಕ್ ಹಾಕ್ಬಿಟ್ಟು ಮೇಲೆ ಎತ್ಬಿಟ್ಟಂಗೆ ಆಯ್ತದೆ ಸರ್. ಹಾಗೆ ಹಿಂಗೆ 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 ಆಗ್ತಾ ಇರ್ತದೆ, ಆಮೇಲೆ ಜಾಕ್ ಸ್ಲಿಪ್ ಆಗಿ ಕೆಳಗೆ ಬಿದ್ದಂಗೆ ಆಯ್ತದೆ ಸರ್.
ಈಗ ಅವನಿಗೇನೋ ಆಗುತ್ತಲ್ಲ, ಆ ಆಗೋ ಅನುಭವವನ್ನು ತನ್ನ ಅನುಭವ ಪ್ರಪಂಚದಿಂದ ಹೇಳ್ತಾನೆ. ಅವನು ಜಾಕ್ ಹಾಕೋದು ಎತ್ತೋದು ಇವನ್ ಪ್ರಪಂಚ ತಾನೆ, ಅವನ ಪ್ರಪಂಚದಿಂದ ಹೇಳ್ತಾನೆ. ಯಾರೋ ರೈತ ಹೋಯ್ತಾನೆ, ಏನು ಯಜಮಾನ್ರೆ ಏನು ತೊಂದರೆ ಆಯ್ತದೆ? ಡಾಕ್ಟ್ರೇ ರಾಗಿ ಚೀಲಕ್ಕೆ ರಾಗಿ ತುಂಬಿಟ್ಟು ಬಾಯಿ ಕಟ್ಬಿಟ್ರೆ ಬಿಗೀತದಲ್ಲ, ಬಿಗೀತದೆ ಅಂತಾರೆ. ಅದು ಅವನ ಅನುಭವ ಪ್ರಪಂಚ. ನಾವೆಲ್ಲರೂ ನಮ್ಮ ನಮ್ಮ ಅನುಭವ ಪ್ರಪಂಚದಿಂದ ಮಾತಾಡ್ತೀವಿ. ಟ್ಯಾಕ್ಸಿ ಡ್ರೈವರ್ಗೆ ಮಗು ಆಯ್ತಂತೆ, ನರ್ಸು ಮಗುನ ಹೊರಗಡೆ ಎತ್ಕೊಂಬಂದ್ರು. ಹೆಂಗೈತೆ ಮಗು? ಹೇಯ್, ಶೋರೂಮ್ ಗಾಡಿ ಇದ್ದಂಗೈತೆ ಅಂದ ಅವನು. ಪಾಪ ಹಳೆ ಟ್ಯಾಕ್ಸಿ ಓಡಿಸಿ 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 ಶೋರೂಮ್ ಗಾಡಿ ಇದ್ದಂಗೈತೆ ಅಂದ ಅವನು. ನಾವೆಲ್ಲರೂ ನಮ್ಮ ನಮ್ಮ ಅನುಭವ ಪ್ರಪಂಚದಿಂದ ಮಾತಾಡ್ತೀವಿ. ಆದ್ರೆ ಮಗು ಅನ್ನೋದು ಶೋರೂಮ್ ಗಾಡಿ ಥರ ಇಲ್ಲ. ಅವನು ಹೇಳಿದಾಗ ಇವನು ಹೇಳ್ತಿರೋದು ಅವನ ಹಿನ್ನೆಲೆ ಗೊತ್ತಾಗುತ್ತೆ, ಇವನು ಯಾಕೆ ಹಿಂಗೆ ಹೇಳ್ತಿದ್ದಾನೆ ಅಂತ ಗೊತ್ತಾಗುತ್ತೆ. ಭಾಷೆಗಿರೋದು ಅದೇ ಸಾಮರ್ಥ್ಯ ಶಕ್ತಿ. ಬಂಧುಗಳೇ, ನಾವಿಲ್ಲಿದ್ದೀವಲ್ಲ, ಇಲ್ಲಿ ಜಡ್ಜಿದ್ದಾರೆ, ಸತ್ಯವನ್ನೇ ಹೇಳುತ್ತೇವೆ, ಸತ್ಯವನ್ನಲ್ಲದೆ ಬೇರೇನೂ ಹೇಳುವುದಿಲ್ಲ ಅಂತೆಲ್ಲ ಪ್ರಮಾಣ ಮಾಡಲ್ಲ, ಸುಳ್ಳನ್ನೇ ಹೇಳ್ತೀವಿ ಸರ್. ಸುಳ್ಳನ್ನೇ ಹೇಳುತ್ತೇವೆ, ಸಾಧ್ಯವಾದಷ್ಟು ಒಳ್ಳೆ ಸುಳ್ಳನ್ನು ಹೇಳ್ತೀವಿ, ಸಾಧ್ಯವಾದಷ್ಟು ಚಂದ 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 ಸುಳ್ಳುಗಳನ್ನ ಹೇಳ್ತೀವಿ. ಇದು ಹಿಂಗೆ ಅಂತಿಲ್ಲ. ಯಾಕಂದ್ರೆ ಸುಳ್ಳಿಲ್ಲದೆ ಸತ್ಯ ಸ್ಥಾಪನೆ ಸಾಧ್ಯ ಇಲ್ಲ. ಒಂದು ಫಿಲಸಾಫಿಕಲ್ ಲೆವೆಲ್ನಲ್ಲಿ ಸುಳ್ಳಿಲ್ಲದೆ ಸತ್ಯ ಸ್ಥಾಪನೆ ಸಾಧ್ಯ ಇಲ್ಲ. ಯಾಕಂದ್ರೆ ಕತ್ತಲು ಇಲ್ಲದೆ ಇದ್ರೆ ಬೆಳಕೇನು ಅಂತ ಗೊತ್ತಾಗಲ್ಲ. ನಿಮಗೆ ಗೊತ್ತಲ್ವಾ, ಬೀಜ ಮೊಳೆಯೋದು ಕತ್ತಲಲ್ಲಿ, ಬೆಳಕಲ್ಲಿ ಮೊಳೆಯೋಕ್ಕಾಗಲ್ಲ ಅದು. ಮಗು ಗರ್ಭದಲ್ಲಿ ಬೆಳೆಯೋದು ಕತ್ತಲಲ್ಲಿ, ಬೆಳಕಲ್ಲಿ ಬೆಳೆಯೋಕ್ಕಾಗಲ್ಲ ಅದು. ಆದ್ರಿಂದ ಕತ್ತಲು ಬೆಳಕು ಎಲ್ಲ ಇರುತ್ತೆ, ಸುಳ್ಳು ಸತ್ಯ ಎಲ್ಲ ಇರ್ತವೆ. ಆದರೆ ಅಪಾಯಕಾರಿಯಾದಾಗ ಮಾತ್ರ ಸುಳ್ಳುಗಳು ಕಷ್ಟ. ಇಲ್ಲದೇ ಇದ್ರೆ ಸಾಹಿತ್ಯವೆಲ್ಲ ಸುಳ್ಳೇ ಅಲ್ವಾ? ಆದರೆ ಎಂಥ ರೋಚಕವಾದ ಪ್ರಪಂಚ ಅದು. ನಾನು ಯಾವಾಗಲೂ ಒಂದು ತಮಾಷೆ ಮಾಡ್ತಿರ್ತೀನಿ. ಕೆ ಎಸ್ ನರಸಿಂಹಸ್ವಾಮಿಯವ್ರದ್ದೊಂದು ಹಾಡಿದೆ, ಈ ಹಾಡನ್ನು ಕೇಳಿದಿರಿ. ಯಾರೋ ಹೆಣ್ಮಗಳು ಗಂಡನ ಕಾಗದ ಬರೀತಾಳೆ, ಅವಳು ತವ್ರ ಮನೆಗೆ ಹೋಗಿದ್ದಾಳೆ, ಭಾಳ ದಿವಸದಿಂದ ಬಂದಿಲ್ಲ. ಬಂದಿಲ್ಲ ಅಂತ ಗಂಡ ಬೇಜಾರು ಮಾಡ್ಕೊಂಡಿದ್ದಾನೆ. ಆ ಕಾಲ, ಹಿಂದಿನ ಕಾಲದಲ್ಲಿ ಹೆಂಡತಿ ತವ್ರ ಮನೆಗೆ ಹೋಗಿ ಗಂಡನ ಮನೆಗೆ ಬರದೇ ಇದ್ರೆ ಗಂಡ ಬೇಜಾರು ಮಾಡ್ಕೊಳ್ಳೋನು ಆವಾಗೆಲ್ಲ. ಈಗ ಹೋಗೋವಾಗಲೇ ಕಳಿಸ್ಕೊಡ್ತಾನೆ, ಇದ್ ಬಾ, ಅಪರೂಪಕ್ಕೆ ಹೋಯ್ತಾ ಇದ್ದೀಯ, ಒಂದು ಆರು ತಿಂಗಳು ಇದ್ ಬಾ, ಏನು ಅರ್ಜೆಂಟ್ ಇಲ್ಲ ಅಂತ. ಇಲ್ಲಿ ಮನೆಯವ್ರಿಗೆಲ್ಲ ಫೋನ್ ಮಾಡ್ಬಿಡ್ತಾಳೆ, ಇಲ್ಲ ಮನೇಲಿ ಅವಳು ಮಜಾ ಮಾಡ್ಬೋದು ಬನ್ನಿ ಮನೆಗೆ ಅಂತ ಕರಿತಾನೆ. ಈ ಕಾಲ ಬದಲಾಗಿದೆ. ಆವಾಗ ಹಿಂದಿನ ಕಾಲದಲ್ಲಿ ಕೆ ಎಸ್ ನರಸಿಂಹಸ್ವಾಮಿ ಪದ್ಯ ಬರೆದ ಕಾಲದಲ್ಲಿ ಹೆಂಡತಿ ತವ್ರ ಮನೆಗೆ ಹೋಗಿದ್ದಾಳೆ, ಗಂಡನ ಪತ್ರ ಬರೀತಾಳೆ. ಬಹಳ ಸುಂದರವಾದ ಹಾಡದು. ಈಗಾಗಲೇ ಒಂದು ಐವತ್ತು ವರ್ಷದಿಂದ ಹಾಡು ಕೇಳ್ಕೊಂಡು ಬಂದಿದ್ದೀರಿ ನೀವು. ಚಂದವಾದ ಹಾಡು. ತೌರ ಸುಖದೊಳಗೆನ್ನ ಮರೆತಿಹಳು ಎನ್ನದಿರಿ, ನಿಮ್ಮ ಪ್ರೇಮವ ನೀವೇ ಒರೆಯನಿಟ್ಟು, ನಿಮ್ಮ ನೆನಪೇ ನನ್ನ ಹಿಂಡುವುದು ಹಗಲಿನಲಿ ಇರುಳಿನಲಿ ಕಾಣುವುದು ನಿಮ್ಮ ಕನಸು.
ಹೆಂಗೆ ಶುರು ಆಗುತ್ತೆ? ಒಂದು ಚರಣ ಇದೆ ಅಲ್ಲಿ, ನೀವು ಕೇಳಿದ್ದೀರಿ. ಚಿತ್ರದುರ್ಗದ ರೈಲು ನಿತ್ಯವೂ ಓಡೋಡಿ ಮೈಸೂರ ಸೇರುವುದು ನಾನು ಬಲ್ಲೆ, ನಾಳೆ ಮಂಗಳವಾರ ಮಾರನೆಯ ದಿನ ನವಮಿ, ಆಮೇಲೆ ನಿಲ್ಲುವೆನೇ ನಾನು ಇಲ್ಲಿ. ಕೇಳಿದಿರಲ್ವ ಈ ಹಾಡು? ಚಿತ್ರದುರ್ಗದ ರೈಲು ನಿತ್ಯವೂ ಓಡೋಡಿ ಮೈಸೂರ ಸೇರುವುದು ನಾನು ಬಲ್ಲೆ ಅಂತ ಕೆ ಎಸ್ ನರಸಿಂಹಸ್ವಾಮಿ ಪದ್ಯ ಬರೆದು ಎಂಬತ್ತು ವರ್ಷ ಆಯಿತು. ಚಿತ್ರದುರ್ಗಕ್ಕೂ ಮೈಸೂರಿಗೂ ರೈಲ್ವೆ ಟ್ರ್ಯಾಕೇ ಇಲ್ಲ. ಅದು ದಿವಸ ಬೇರೆ ರೈಲ್ ಬರ್ತದಂತ ಅದೆಲ್ಲಿ ಬಂತು ಅಂತ ಗೊತ್ತಿಲ್ಲ. ನಾನು ಹೇಳೋದು ಡಿಪಾರ್ಟ್ಮೆಂಟ್ ಅವ್ರು ಬಿಟ್ಟಿರೋ ರೈಲಲ್ಲ ಇದು, ಕವಿ ಬಿಟ್ಟಿರೋ ರೈಲು. ಅವ್ರು ಎಲ್ಲಿಂದ ಎಲ್ಲಿಗೆ ಬೇಕಾದ್ರೂ ರೈಲ್ ಬಿಡ್ತಾರೆ. ನಾವು ಇಷ್ಟು ವರ್ಷ ಹಾಡು ಕೇಳಿದೀವಿ, ಚಿತ್ರದುರ್ಗದಿಂದ ದಿವಸ ಮೈಸೂರಿಗೆ ರೈಲ್ ಬರ್ತದ, ಎಲ್ಲಿ ಬರ್ತದೆ ನಾವು ಕೇಳೋದೇ ಇಲ್ವಲ್ಲ. ಯಾಕೆಂದ್ರೆ ಹೇಳಿದವನು ಕವಿ, ಕವಿ ಹೇಳ್ಬಿಟ್ರೆ ನೀವೇನು ಬೇಕಾದ್ರೂ ಒಪ್ಕೊಬಿಡ್ತೀರಿ, ಅಪ್ರೂವ್ಡ್. ಇವ್ರು ಇವ್ರು ಎಷ್ಟೋ ಪರವಾಗಿಲ್ಲ. ಗೋಪಾಲಕೃಷ್ಣ ಅಡಿಗರ ಒಂದು ಪದ್ಯ ಬರುತ್ತೆ, ನಕ್ಷತ್ರ ಲೋಕಕ್ಕೂ ಬಿಟ್ಟೆ ರೈಲು ಅಂತ. ಇವ್ರ ಪಾಪ ಇಲ್ಲಿ ಚಿತ್ರದುರ್ಗ ಮೈಸೂರು ಓಡಾಡಿಸ್ತಾವ್ರೆ, ಅವ್ರು ನಕ್ಷತ್ರ ಲೋಕಕ್ಕೂ ರೈಲು ಬಿಟ್ಟಿದ್ದಾರೆ. ಅದರಿಂದ ಈ ಜಗತ್ತಿನಲ್ಲಿ ಸುಳ್ಳುಗಳು ಇವೆ, ಸತ್ಯಗಳು ಇವೆ. ಎಷ್ಟೋ ಸಲ ಸುಳ್ಳುಗಳು ಸತ್ಯ ಸ್ಥಾಪನೆ ಮಾಡೋಕ್ಕಿರ್ತವೆ. ಸತ್ಯ ಯಾಕಿರುತ್ತೆ ಅಂದರೆ ಸುಳ್ಳು ಯಾವುದು ಅಂತ ಹೇಳೋಕ್ಕಿರುತ್ತೆ. ಇದು ಫಿಲಾಸಫಿ. ಬಂಧುಗಳೇ, ತರಳಬಾಳು ಜಗದ್ಗುರು ಬೃಹನ್ಮಠ ನನ್ನನ್ನು ಆಧರಿಸಿದ ರೀತಿ ನನಗೆ ರೋಮಾಂಚನ. ಕಳೆದ ಸುಮಾರು ಮೂವತ್ತೈದು ವರ್ಷದಿಂದ ನಿರಂತರವಾಗಿ ನಾನು ಮಠಕ್ಕೆ ಬಂದು ಹೋಗ್ತಿದ್ದೀನಿ. ಇಪ್ಪತ್ತು ವರ್ಷ ನಿರಂತರವಾಗಿ ತರಳಬಾಳು ಹುಣ್ಣಿಮೆಗೆ ಬಂದಿದ್ದೀನಿ. ಪೂಜ್ಯ ಮಹಾಸ್ವಾಮಿಗಳವರು ನನಗೊಂದೊಂದ್ಸಲ ರೇಗಿಸ್ತಾರೆ, ಅದ್ಯಾಕೆ ನಿಮ್ಮನ್ನೇ ಕರೀತಾರೆ ನಮ್ಮವರು, ಏನು ಏನು ದೇ ಸೀಮೆಗಿಲ್ಲದ ಮಾತಾಡ್ತೀರಾ ನೀವು, ಅದನ್ನ ಯಾಕೆ ಕರೀತಾರೆ ನಿಮ್ಮನ್ನ ಅಂತ ಅವರೇ ಕೇಳಿ ಮತ್ತೆ ಅವರೇ ಫೋನ್ ಮಾಡ್ತಾರೆ, ಬರ್ಬೇಕು ನೀವು ಅಂತ. ಆ ವಾತ್ಸಲ್ಯ ವಿಧಾನವೇ ಬೇರೆ. ನನಗೆ ತುಂಬ ಸಂತೋಷ ಆಗಿದೆ. ಇವತ್ತು ಹಾಸ್ಯೋತ್ಸವ ಅಂತ ಶುರು ಮಾಡ್ತಾ ಇದ್ದೀವಿ. ಅಂದರೆ ಆಗಲೇ ನಾನು ಮುಗೀತು ಅಂತ ಅನ್ಕೋಬೇಡಿ, ಶುರು ಮಾಡ್ತಾ ಇದ್ದೀವಿ. ನನ್ನ ಜೊತೆಗೆ ಇನ್ನಿಬ್ಬರನ್ನ ಕರ್ಕೊಂಡು ಬಂದಿದ್ದೀನಿ. ಜಗದ್ಗುರುಗಳು ಹೇಳಿದರು ಸಾಧ್ಯವಾದಷ್ಟು ಮಠದ ಕಾರ್ಯಕ್ರಮ ಅಲ್ಪ ಸ್ವಲ್ಪ ತೂಕವಾದವರು ಇರಲಿ ಅಂತ. ನಮ್ಗೆ ಸಿಕ್ಕಿದ್ದು ಇಷ್ಟೇ ವೆಯ್ಟು, ಪರವಾಗಿಲ್ಲ ಅಲ್ವ. ಆದರೆ ಉತ್ತರ ಕರ್ನಾಟಕದವರು, ನಾವು ಈ ಬೆಂಗಳೂರು ಕಡೆ ಬಂದಾಗ ಅವ್ರಿಗೆ ಹೇಳ್ತೀನಿ, ಅಪ್ಪ ಸ್ವಲ್ಪ ಇಲ್ಲೊಂದು ಫಿಲ್ಟರ್ ಹಾಕೊಳ್ರಪ್ಪ, ಇಲ್ಲಿಂದ ಏನು ಬರ್ತದೆ ಅದನ್ನು ಹಂಗೆ ಮಾತಾಡ್ಬಿಡ್ಬೇಡಿ, ಈ ಉತ್ತರ ಕರ್ನಾಟಕದ ಕಡೆ ಹಾಗೆ ಮಾತಾಡ್ತಾರೆ ಅದಕ್ಕೆ ಅಂತ ಹೇಳ್ತೀನಿ. ಬಟ್ ಒಂದೊಂದು ಸಲ ಸಕ್ಸಸ್ಫುಲ್ ಆಗ್ತೀನಿ, ಒಂದೊಂದು ಸಲ ಆಗಲ್ಲ, ಅವೆಲ್ಲೋ ಬಂದ್ಬಿಡ್ತವೆ. ಇವರು ಕೋಗಳಿ ಕೊಟ್ರೇಶ್ ಅಂತ.
ಶಾಲಾ ಮಾಸ್ಟ್ರು, ಫಿಸಿಕಲ್ ಎಜುಕೇಷನ್ ಟೀಚರು. ಒಂದು ದಿವಸ ಹುಡುಗರಿಗೆ ಡಿಕ್ಟೇಷನ್ ಬರೆಸ್ತಿದ್ರು. ಗುರುಗಳಿದ್ದಾಗ ಒಂದೊಂದು ಸಲ ಕಷ್ಟ ಸರ್ ಮಾತಾಡೋದು, ಈ ಅಪ್ಪನ ಜೊತೆಲಿ ಜಾತ್ರೆಗೆ ಹೋದಂಗೆ ಅಂತಾರೆ. ಈ ಜಾತ್ರೆಗೆ ಹೋಗೋರು ಹುಡುಗರೇ ಹೋಗ್ಬೇಕು, ಆವಾಗ ಹೆಂಗಾದ್ರೂ ಓಡಾಡ್ಕೊಂಡಿರ್ಬೋದು. ದೊಡ್ಡವ್ರ ಜೊತೆಲಿ ಜಾತ್ರೆಗೆ ಹೋಗ್ಬಿಟ್ರೆ ಕಷ್ಟ. ಮೊದಲು ದೇವಸ್ಥಾನ, ಮೊದಲು ಪೂಜೆ, ಆಮೇಲೆ ಇದು ಅಂತಾರೆ ಅವರು. ಇದು ಹಾಗೆ ಕಷ್ಟ ಇರಲಿ. ಇವ್ ನಾನೊಂದ್ಸಲ ಇವ್ರ ಊರಿಗೆ ಹೋಗಿದ್ದೆ, ಇವ್ರ ಮಕ್ಕಳಿಗೆ ಡಿಕ್ಟೇಷನ್ ಬರ್ಸ್ತಾ ಇದ್ರು. ನಾನು ಏನು ಹೇಳತ್ತೀನಿ ಅದು ಬರಿಬೇಕು, ಹುಚ್ಚುಳಿ ಮಕ್ಕಳ ನೀವು ಅಂದರು. ಸರ್ ಹಿಂಗೆಲ್ಲ ಮಾತಾಡಿದ್ರೆ ಬೆಂಗಳೂರಲ್ಲಿ ಎಫ್ ಐ ಆರ್ ಆಗ್ಬಿಡುತ್ತೆ. ನಾನು ಇದೇನು ಹಿಂಗಂತೀರಲ್ಲ ನೀವು ಅಂದರೆ, ನಾನೇನು ಹೇಳಿದ್ರಿ ಸರ್, ಇವ್ರಿಗೆ ಏನು ಹೇಳಿದ್ದೀನಿ ಅಂತಲೇ ಗೊತ್ತಿಲ್ಲ. ಅಲ್ಲ ನೀವು ಬೈದ್ರಲ್ವ, ನಾನು ಹೇಳಿದ್ರೆ ಬೈ ಬೈದ್ರಿ ಸರ್, ಎಲ್ಲಿ ಬೈದೀನಿ ಸರ್ ನಾನು ಅಂತಾರೆ. ಸರಿ ಇನ್ನು ಹೇಳೋದು ಬೇಡ ಅಂತ ಏನೋ ಬರೆಸ್ತಾವ್ರೆ ನೋಡೋಣ ಅಂತ ಸುಮ್ಮನೆ ಕೂತಿದ್ದೆ. ನಾನು ಏನು ಹೇಳತ್ತೀನಿ ಅದನ್ನು ಬರೀಬೇಕು ನೀವು ಅಂದರು. ಎಲ್ಲ ಹುಡುಗರು ನೋಟ್ಬುಕ್ಕು ಪೆನ್ಸಿಲು ತಗೊಂಡ್ರು. ಆ ಹುಡುಗ ಸುಮ್ಮನೆ ಕೂತಿದ್ದ. ಏ ನಿನ್ನ ಅಪ್ಪನ ಯಾಕಲ್ಲ ಸುಮ್ಮನೆ ಕೂತಿ ಅಂದರು. ಆ ಹುಡುಗ ಇಷ್ಟುದ್ದ ಅವನೇ ಸರ್, ಮೂರನೇ ಕ್ಲಾಸೋ ಏನೋ ಅವನು. ಅವನ ಬಾಯಲ್ಲಿ ಎಂಥ ಶಬ್ದ. ಅವನವನ್ ಪೆನ್ನಿಲ್ರಿ ಸರ ಅಂತಾರೆ. ಅಲ್ಲ ಪೆನ್ನಿಲ್ಲ ಅಂದ್ರೆ ಸಾಕಲ್ವಾ? ಪೆನ್ನಿಲ್ಲ ಅಂದ್ರೂ ಗೊತ್ತಾಯ್ತದೆ, ಈ ಹಿಂದಿಂದ ಯಾಕೆ ಅಂತ. ಅದಕ್ಕೆ ಈ ಮೇಷ್ಟ್ರು ಪುಣ್ಯಾತ್ಮರು, ರಂಡಿ ಮಗನ ನಂದ ತಗೋ ಬರೀ. ನಾನು ಇಲ್ಲಿಗೆ ಬೇರೆ ಸಂವಿಧಾನ, ನಮಗೆ ಬೇರೆ ಸಂವಿಧಾನ ಇದೆಯಾ ಅಂತ, ಇಲ್ಲಿಗೆ ಬೇರೆ ಪೀನಲ್ ಕೋಡು, ನಮಗೆ ಬೇರೆ ಪೀನಲ್ ಕೋಡ್ ಇದೆಯಾ ಅಂತ. ಸರಿ, ಆ ಹುಡುಗ ಬರೀತಾ ಇದ್ದ. ಇವರು ಧರ್ಮರಾಯ ಬರಿ ಅಂದ್ರು. ಬರೆಯಲೇ ಧರ್ಮರಾಯ ಬರಿ ಅಂದ್ರು. ನಮ್ಮಲ್ಲಿ ಬರೆಯಲೇ ಅಂದ್ರೆ ಸಾಕು, ಬೆಂಗಳೂರಲ್ಲಿ ಲೇ ಅಂದವನೇ ಅಂತ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾರೆ. ಧರ್ಮರಾಯ ಬರಿ ಅಂದ್ರು. ಅವನು ಧರ್ಮರಾಯ ಅಂತ ಬರ್ದ, ಧರ್ಮರಾಯ ಅಂತ ಬರ್ದ. ಮಹಾಪ್ರಾಣ ಧ, ಧ ಬರ್ದಿಲ್ಲ, ಅಲ್ಪ ಪ್ರಾಣ ಬರ್ದ. ಈ ದ ಅನ್ನೋದು ಧ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ಹ? ಈ ನಮ್ಮ ಕಡೆಗೆಲ್ಲ ಹೊಕ್ಕಳ್ಸಿಳೋದು ಅಂತಾರೆ, ಒಕ್ಕಲ್ಸಿಳ್ಬೇಕು ಅಂತಾರೆ. ನೀವು ಈ ಮಂಗಳೂರು ಗಿಂಗ್ಳೂರು ಕಡೆ ಹೋಗ್ಬಿಡಿ, ಮಂಗಳೂರು ಉಡುಪಿ ಆ ಕಡೆ ಬಾಲ ಕೊಡೋದು ಅಂತಾರೆ. ಒಕ್ಕಳಸಿಳೋದು ಭಾಳ ಕೆಟ್ಟ ಕೇಳಿಸ್ತದೆ ಮಾರೇ, ಬಾಲ ಕೊಡೋದು. ಒಕ್ಕಳಸಿಳೋದು ಅನ್ನೋದೇ ಕೆಟ್ಟ ಕೇಳಿಸ್ತದಂತ ಅವ್ರಿಗೆ. ಈ ಹುಡುಗ ಧರ್ಮರಾಯ ಬರೆಯಲೇ ಅಂದರು. ಏನ್ ಮಾಡ್ಬೇಕ್ರಿ ಸರ್ ಅದಕ್ಕೆ ಅನ್ನವನು. ಈ ಮೇಷ್ಟ್ರು ಆ ಮಗುಗೆ ಹೇಳ್ಕೊಡೋದು, ಮಗನ ಕುಂಡೆ ಶೀಳದಕ್ಕೆ.
ಏನು ಇದ್ಯಾ ಇದು, ಏನು ಕತೆ? ಆ ಮಂಗಳೂರು ಉಡುಪಿಯವರು ಒಕ್ಕಲು ಸೀಳೋದು ಬಹಳ ಕೆಟ್ಟ ಕೇಳಿಸ್ತದೆ ನಮಗೆ ಅಂತಾರೆ. ನಾನು ಇವ್ರಿಗೆ ಹೇಳಿದೆ, ಅಲ್ಲ ರೀ, ಬಾಲ ಕೊಡೋದು ಅಂತಾರೆ, ಈ ಬೆಂಗಳೂರು ಸ್ಕೂಲ್ಗಳೆಲ್ಲ ಲೈನ್ ಹೊಡೆಯೋದು ಅಂತಾರೆ, ನೀವೇನು ಹಿಂಗಂತೀರಿ ಅಂದೆ. ಆಯ್ ಆಮೇಲೆ ಕೊಟ್ರೇಶ್ ಹೇಳಿದ ಲೆವೆಲ್ಲೇ ಬೇರೆ. ಸರ ನಾವು ಹೇಳೋದ ಖರೇನ್ರಿ, ಹೆಂಗೆ ಖರೆ ಸರ? ನೀವು ದಾ ಬರೀರಿ ಸರ, ದಾ ಬರೀರಿ ಸರ್, ಒಂದು ಆ್ಯಂಗಲ್ನಾಗ ನಿಂತ್ಕೊಂಡು ನೋಡ್ರಿ ಸರ, ಹೆಂಗೆ ಕಾಣ್ತತಿ ಅದು ಅಂದರು. ಓ, ಇವರು ಅಕ್ಷರನ ವಿಜುವಲೈಸ್ ಮಾಡ್ಕೊಂಡು ಅದು ಹೆಂಗೆ ಕಾಣ್ತದೆ ನೋಡ್ಕೊಂಡೆಲ್ಲ ತೀರ್ಮಾನ ಮಾಡ್ತಾರೆ. ನಾನು ಅದಕ್ಕೆ ಈ ಕಡೆ ಕರ್ಕೊಂಬರುವಾಗ ಹೇಳ್ತೀನಿ, ಅಪ್ಪ ಈ ಮುಕ್ತಾಫಲಗಳನ್ನೆಲ್ಲ ದಯವಿಟ್ಟು ಇಲ್ಲಿ ಇಡಬೇಡಿ. ಜನ ಮುಜುಗ ಅವರೇ ಮುಜುಗರ ಮಾಡ್ಕೊಬಿಡ್ತಾರೆ, ಅವರೇ ಬೇಜಾರು ಮಾಡ್ಕೊಬಿಡ್ತಾರೆ, ಸುಮ್ಮನೆ ಹಿಂಗಂತಾರೆ. ಇವ್ರು ಮಾತ್ರ ಧಾರಾಳವಾಗಿ ಮಾತಾಡ್ತಿರ್ತಾರೆ. ಅದಕ್ಕೆ ಕೊಟ್ರೇಶ್ಗೆ ಹೇಳಿದ್ದೀನಿ, ಇವರು ಡಾಕ್ಟರ್ ಬಸವರಾಜ್ ಬೆಣ್ಣಿ, ನಮ್ಮ ಡಾಕ್ಟ್ರು. ಡಾಕ್ಟ್ರು ಅಂದರೆ ಡಾಕ್ಟ್ರೇ, P H D H D doctor ಅಲ್ಲ, ಡಾಕ್ಟ್ರೇ, ಔಷಧಿ ಕೊಡೋ ಡಾಕ್ಟ್ರೇ. ಅದು ನಾನು ಹಿಂಗೆ ಅಂದ್ಬಿಟ್ಟೆ, ಇಷ್ಟೇ ಹೇಳ್ಬಿಟ್ಟು ಮುಗಿಸಿದ್ದೆ. ಅದು ಯಾವುದೋ ಊರಲ್ಲಿ ಅದ್ಯಾರು ಬಂದು, ಡಾಕ್ಟ್ರೇ ಅವ್ರ ಹೆಂಡ್ತಿಗೆ ಹುಷಾರಿಲ್ಲ, ಡಾಕ್ಟ್ರೇ ನೀವು ಮುಗಿಸ್ಕೊಂಡು ಹೋಗುವಾಗ ಹಾಗೆ ಮನೆ ಕಡೆಯಿಂದ ಬನ್ನಿ ಅಂದರು. ಅಂದರೆ ಇದೇ ಖರ್ಚಲ್ಲ, ಅದನ್ನು ತೋರಿಸ್ಬಿಡೋಣ ಅಂತ. ಬರುವಾಗ ಮುಗಿಸ್ಕೊಂಡು ಹೋಗುವಾಗ ಹಂಗೆ ಮನೆ ಕಡೆ ಬನ್ನಿ ಅಂದರು. ಇವರು ಡಾಕ್ಟ್ರು, ಏ ಮನೆ ಕಡೆ ಏನು ಬೇಡ, ನಾವು ಊಟ ಗೀಟ ಮಾಡ್ತೀವಿ, ನೀವು ಹಿಡ್ಕೊಂಡು ಬಂದು ಕಟ್ಟಾಕಿರಿ ಅಂದರು. ಆಯಪ್ಪ ಅವ್ರ ಹೆಂಡ್ತಿನ ತೋರಿಸ್ಬೇಕು ಅಂತಿದ್ದಾರೆ ಡಾಕ್ಟ್ರು ಅಂತ ತಿಳ್ಕೊಂಡು, ಇವ್ರು ಹಿಡ್ಕೊಂಬಂದು ಕಟ್ಟಾಕಿ ಅಂತಾರೆ. ಅವನು ಇಲ್ಲ, ನಮ್ಮ ಹೆಂಗಸ್ರಿಗೆ ಏನು ಹಿಡ್ಕೊಂಬಂದು ಕಟ್ಟಾಕೋ ಥರ ಏನೂ ಆಗಿಲ್ಲ ಅಂತ. ಆಮೇಲೆ ನಾನು ಡೀಟೇಲಾಗಿ ಹೇಳಿದೆ, ಇವರು ಅಯ್ಯೋ ಅನ್ನೋರ್ಗೆ ಡಾಕ್ಟ್ರಲ್ಲ, ಅಂಬಾ ಅನ್ನೋರ್ಗೆ ಡಾಕ್ಟ್ರು ಅಂತ. ಇವರು ವೆಟರ್ನರಿ ಡಾಕ್ಟ್ರು. ಈ ಮನುಷ್ಯರ ಡಾಕ್ಟ್ರಿಗಾದರೆ ಸ್ಪೆಷಲೈಸೇಷನ್ ಇರ್ತವೆ, ಕೈಗೊಬ್ಬ, ಕಾಲ್ಗೊಬ್ಬ, ಎಡಗೈಗೊಬ್ಬ, ಬಲಗೈಗೊಬ್ಬ, ಈ ಬೆರಳು ಬೆರಳು ಐದು ಬೆರಳಿಗೆ ಐದು ಐದು ಜನ ಡಾಕ್ಟರ್ ಇರ್ತಾರೆ. ಈಗ ಹಿಂಗೈಗೊಂದು, ಮುಂಗೈಗೊಂದು, ಮೊಳಕೈಗೊಂದು ಎಲ್ಲ ಬೇರೆ ಬೇರೆ ಡಾಕ್ಟರ್ಗಳಿರ್ತಾರೆ. ಇವರು ನಾಯಿ, ನರಿ, ಕೋಳಿ, ಹಂದಿ, ಕತ್ತೆ ಎಲ್ಕ ಇವರೇ ಡಾಕ್ಟ್ರು, ಯಾವುದಕ್ಕಾದ್ರೂ ಇವರೇ ಡಾಕ್ಟ್ರು. ಇವರು ಇವ್ರ ಸ್ಪೆಷಾಲಿಟಿ ನಾಯಿ, ನಾಯಿ ಡಾಕ್ಟ್ರು ಅಂತ ಕರೀತಾರೆ ಇವರು. ಹಾಸ್ಪಿಟಲಲ್ಲಿ ನಾಯಿ ಡಾಕ್ಟ್ರು ಅಂತಾರೆ. ನೀವು ಡಾಕ್ಟರ್ ಬಸವರಾಜ್ ಬೆಣ್ಣಿಯವ್ರ ಮನೆಯಲ್ಲಿ ಅಂತ ಕೇಳಿ ಯಾರನ್ನಾರು, ಬಸವರಾಜ್ ಬೆಣ್ಣಿ ಅಂತ ಯಾರು ಇಲ್ಲಲ್ರಿ ಸರ್ ಅಂತಾರೆ. ನಾಯಿ ಡಾಕ್ಟ್ರನ್ನ ಇವ್ರ ಮನೆ ತೋರಿಸ್ತಾರೆ. ಅಂದರೆ ಇಡೀ ಹಾಸ್ಪಿಟಲ್ನಲ್ಲಿ ಇವ್ರು ಫೇಮಸ್ ಆಗಿರೋದು ನಾಯಿ ಡಾಕ್ಟ್ರು ಅಂತ. ಇವ್ರ ಮನೇಲಿ ಒಂದು ನಾಯಿ ಇದೆ, ಇವರು ನಾಯಿ ಡಾಕ್ಟ್ರು, ಹೌದು ಡಾಕ್ಟ್ರ್ ನಾಯಿ, ಇಷ್ಟೇ ವ್ಯತ್ಯಾಸ. ಹಿಂಗೆ ಹೇಳಿದ್ರೆ ಹಿಂಗು, ಹಂಗೆ ಹೇಳಿದ್ರೆ ಅವರು. ಇವರು ಡಾ ನಾಯಿ ಡಾಕ್ಟ್ರು, ಅದು ಡಾಕ್ಟ್ರ್ ನಾಯಿ. ಇವ್ರು ಹೆಂಗಾರು ಹೆಸರಿಟ್ಕೊಂಡು ಹಾಳಾಗೋಗ್ಲಿ. ಇವ್ರ ಹೆಂಡ್ತಿ ಅಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಪ್ರೊಫೆಸರ್ ಪಾಪ ಅಮ್ಮ, ಅವ್ರನ್ನ ನಾಯಿ ಡಾಕ್ಟ್ರ್ ಹೆಂಡ್ತಿ ಅಂತಾರೆ. ಆ ಎಮ್ಮನ ಹೆಸರು ಗೊತ್ತಿಲ್ಲ ಭಾಳ ಜನಕ್ಕೆ. ಇವು ಇಬ್ಬರು ಮಕ್ಕಳಿದ್ದಾರೆ, ನಾಯಿ ಡಾಕ್ಟ್ರ್ ಮಕ್ಕಳು. ಅವರು ಯಾರು ಹೆಸರು, ಏ ನಾಯಿ ಡಾಕ್ಟ್ರ್ ಮಗನೇ ಬೈಲಿ.
ರೆಪ್ಯುಟೇಷನ್ ನೋಡಿ ಹೆಂಗಿದೆ. ಇದು ಡಾಕ್ಟರ್ ಬಸವರಾಜ್ ಬೆಣ್ಣಿಯವರ ರೆಪ್ಯುಟೇಷನು. ನಾನು ಇದು ಪೀಠಿಕೆ ಅಂತ ತಿಳ್ಕೊಳ್ಳಿ, ಆಮೇಲೆ ಇನ್ನೂ ಮಾತಾಡೋಕ್ಕಿದೆ.